ಹೌದು, ಇತ್ತೀಚೆಗಷ್ಟೇ ಕ್ರಿಕೆಟರ್ ಹಾಗೂ ಸೆಲೆಬ್ರಿಟಿಗಳ ವೈವಾಹಿಕ ಜೀವನದಲ್ಲಿ ಬಿರುಕು ಮೂಡ್ತಾ ಇದೆ. ಹೌದು, ಮೊನ್ನೆ ತಾನೇ ಯುಜ್ವೇಂದ್ರ ಚಹಾಲ್ ಅವರು ತಮ್ಮ ವೈಯಕ್ತಿಕ ಬದುಕಿನಲ್ಲಿ, ಅಂದರೆ ವಿವಾಹದ ಬದುಕಿನಲ್ಲಿ ತುಂಬಾ ತೊಂದರೆಯನ್ನು ಕಾಣ್ತಾಯಿದ್ರು. ಹೌದು, ಅವರು ಮತ್ತು ಅವರ ಪತ್ನಿ ಒಬ್ಬರಿಗೊಬ್ಬರು ಅನ್ಫಾಲೋ ಮಾಡ್ತಾಯಿದ್ರು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಾಯಿತ್ತು. ಈಗ ಅದೇ ವಿಷಯವಾಗಿ ನಮ್ಮ ಕನ್ನಡಿಗ ಮನೀಷ್ ಪಾಂಡೆಯವರ ಜೀವನದಲ್ಲೂ ಅದೇ ರೀತಿಯಾಗಿ ನಡೀತಾ ಇದೆ ಅಂತ ಸದ್ದು ಓಡಾಡ್ತಾ ಇದೆ. ಹೌದು, ಮನೀಷ್ ಪಾಂಡೆ ಅವರು ತಮ್ಮ ಪತ್ನಿಯ ಅಕೌಂಟ್ಗೆ ಅನ್ಫಾಲೋ ಮಾಡಿದ್ದಾರಂತೆ ಸುದ್ದಿ ಓಡಾಡ್ತಾ ಇದೆ. ಹೌದು, ನಾನು ಕೂಡ ಅವರ ಸೋಷಿಯಲ್ ಮೀಡಿಯಾ ಅಕೌಂಟ್ನ ಚೆಕ್ ಮಾಡದೆ ಅವರು ಯಾರನ್ನು ಫಾಲೋ ಮಾಡ್ತಾ ಇಲ್ಲ. ನೀವೇನಾದರೂ ಅವರು ಮೊದಲು ಅವರ ವೈಫ್ನ ಫಾಲೋ ಮಾಡ್ತಾ ಇದ್ದೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಹೌದು, ಈ ವಿಚಾರಗಳು ಕೇಳಿದಾಗ ತುಂಬಾ ಬೇಸರವಾಗುತ್ತೆ ಅಂತಲೇ ಹೇಳಬೇಕು. ಹೌದು, ಮದುವೆ ಆಗೋದು ಏನಕ್ಕೆ ಮತ್ತು divorce ಕೊಡೋದೇನಕ್ಕೆ ಅಂತ. ಹೌದು, ಇತ್ತೀಚೆಗಷ್ಟು ತುಂಬ ಜನರ ಕ್ರಿಕೆಟರ್ಗಳ ಲೈಫ್ನಲ್ಲಿ ಈ ದುರಂತ ನಡೀತಾ ಇದೆ ಅಂತಲೇ ಹೇಳಬೇಕು. ಹಾರ್ದಿಕ್ ಪಾಂಡ್ಯ, ಮೊಹಮ್ಮದ್ ಶಮಿ, ಶಿಖರ್ ಧವನ್, ಯುಜ್ವೇಂದ್ರ ಚಹಾಲ್, ಈಗ ನಮ್ಮ ಕನ್ನಡಿಗ ಮನೀಷ್ ಪಾಂಡೆ. ಹೌದು, ಈ ಥರ ವಿಚಾರಗಳಾದರೆ ಮದುವೆ ಆಗೋ ವಿಚಾರದಲ್ಲಿ ತುಂಬಾ ಯೋಚನೆ ಮಾಡಬೇಕಾಗುತ್ತೆ ಅಂತಲೇ ಹೇಳಬೇಕು. ಹೌದು, ತುಂಬಾ ತುಂಬ ಕೆಟ್ಟ ರೂಟಲ್ಲೇ ಹೋಗ್ತಾ ಇದೆ ಈ ವಿಷಯಗಳು ಅಂತಲೇ ಹೇಳಬೇಕು. ಹೌದು, ಇದರ ಬಗ್ಗೆ ಮನೀಷ್ ಪಾಂಡೆ ಅವರು ಏನು ಕ್ಲಾರಿಟಿ ಕೊಡ್ತಾರೆ ಅಂತ ಇನ್ನೂ ಗೊತ್ತಿಲ್ಲ. ಬಟ್ ಇದು ಈ ವಿಷಯಗಳು ತುಂಬಾ ಸೋಷಿಯಲ್ ಮೀಡಿಯಾಗಳಲ್ಲಿ ಸಖತ್ತಾಗಿ ವೈರಲ್ ಆಗ್ತಾ ಇದೆ ಅಂತಲೇ ಹೇಳಬೇಕು. ಸೊ ಈ ವಿಷಯವು ನಿಜವಾಗ್ಲೂ ಇದೆಯಾ ಅಥವಾ ಇಲ್ಲ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಹೌದು, ಕ್ರಿಕೆಟರ್ಗಳ ಲೈಫು ಇವಾಗ ತಮ್ಮ ಕರಿಯರ್ ಮೇಲೆ ಫೋಕಸ್ ಮಾಡಬೇಕಾ ಅಥವಾ ಪರ್ಸ್ನಲ್ ಲೈಫಲ್ಲಿ ಮಾಡಬೇಕಾ ಅಂತ ತುಂಬಾ ಗೊಂದಲದಲ್ಲಿ ಇದ್ದಾರೆ ಅಂತಲೇ ಹೇಳಬೇಕು. ಹೌದು, ಏನು ಅನ್ನಿಸ್ತು ಈ ವಿಡಿಯೋ ನಿಮಗೆ? ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಇಲ್ಲ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸಿಗ್ತಾ ಇರೋಣ, ಬಾಯ್.